ಸಿಎಂ ಅವರ ಪತ್ನಿದು ಕೂಡ ಇರುವಂತದ್ದು ಸರ್, ಅದು ಕೂಡ ಅವ್ಯವಹಾರ ಆಗಿದೆ, ಅವಧಿಯಲ್ಲಿ ಆಗಿರುವಂತದ್ದು, ಅದನ್ನು ತನಿಖೆ ಮಾಡಬೇಕು ಅಂತೀರಾ ಅಥವಾ ಅದು ಅಕ್ರಮ ನಡೆದಿದೆ ಅಂತ?
ಅಲ್ಲ, ಅದು ಅಕ್ರಮದ ವಾಸನೆ ಅನ್ನೋದು ಬರ್ತಾ ಇದೆ. ಆದರೆ ಸಿಎಂ ಅವರು ಅವರ ಅಫಿಡವಿಟ್ನಲ್ಲಿ ಆ ಎಲ್ಲ ಸೈಟ್ಗಳನ್ನು ತೋರಿಸಿದ್ದಾರೆ ಅನ್ನೋದಿದೆ. ಹಾಗಾಗಿ ಯಾವ್ಯಾವುದು ಅನುಮಾನ ಇದೆ, ನೀವು ಒಂದು ಸಲ 2000ನೇ ಇಸ್ವಿಯಿಂದ ಈಚೆಗೆ ಎಲ್ಲವನ್ನು ತನಿಖೆಗೆ ಮಾಡಿದ್ರೆ ಎಲ್ಲವೂ ಬರುತ್ತೆ. ಯಾರ್ಯಾರು ತೊಗೊಂಡಿದ್ದಾರೆ, ಯಾರ್ಯಾರು ಅಗ್ರಿಕಲ್ಚರ್ ಲ್ಯಾಂಡ್ ಕೊಟ್ಟಿದ್ದೀವಿ ಅಂತ ಹೇಳಿ ಬೇರೆ ಬೇರೆ ಸೈಟ್ಗಳನ್ನ ತೆಗೆದುಕೊಂಡಿರುವಂಥದ್ದು. ನಾನು ಆಲ್ಟರ್ನೇಟ್ ಸೈಟ್ಗಳನ್ನು ಮೈಸೂರು ನಗರದ ಪ್ರಾಧಿಕಾರ ಎಷ್ಟು ಕೊಟ್ಟಿದೆ ಅಂತ ಕೇಳಿದ್ರೆ ಹೌಸಲ್ಲಿ ಉತ್ತರ ಕೊಟ್ಟಿದ್ದಾರೆ, 190 ಸೈಟ್ಗಳನ್ನು ನಾವು ಆಲ್ಟರ್ನೇಟ್ ಸೈಟ್ ಕೊಟ್ಟಿದ್ದೀವಿ ಅಂತೇಳಿ. ಯಾರಿಗೋ ಕೆಸರಲ್ಲಿ ಅಲಾಟ್ ಆಗಿದ್ದರೆ ಅವ್ರಿಗೆ ವಿಜಯನಗರದಲ್ಲಿ ಕೊಟ್ಟಿರುವಂಥ ಉದಾಹರಣೆಗಳಿದೆ. ಅದು ಆ ಥರದ್ದು ನಡೆದೋಗಿದೆ ಮೈಸೂರಲ್ಲಿ.
ಅಂದ್ರೆ ಸಿಎಂ ಪತ್ನಿಗೂ ಅದೇ ತರ ಆಗಿದೆಯಾ ಸರ್?
ಆಗಿರಬಹುದೇನೋ
ಕೆಸರೆದು ವಿಜಯನಗರದಲ್ಲಿ ಸಿಕ್ಕಿದೆಯಾ?
ಅಂತ ಹೇಳ್ತಿದ್ದಾರೆ. ನಾನು ಅದರದ್ದು ನನ್ನ ಹತ್ರ ದಾಖಲೆ ಇನ್ನೂ ನನಗೆ ಬಂದಿಲ್ಲ. ಆ ಥರದ್ದು ಕೇಳಿ ಬರ್ತಾ ಇದೆ. ರಾಜ್ಯದ ಅಧ್ಯಕ್ಷರು ಮತ್ತು ನಾಳೆ ವಿರೋಧ ಪಕ್ಷದ ನಾಯಕರನ್ನ ನಾಳೆ ಬೆಂಗಳೂರಲ್ಲಿ ಭೇಟಿ ಮಾಡಿ ಎಲ್ಲ ವಿವರವನ್ನು ಅವರಿಗೆ ಒದಗಿಸಿ ಸದನದ ಒಳಗೆ ಮತ್ತು ಸದನದ ಹೊರಗೆ ಇದರ ಹೋರಾಟವನ್ನು ತೆಗೆದುಕೋಬೇಕು. ಮೈಸೂರಿನಲ್ಲಿ ಇದು ಹೋರಾಟವನ್ನು ಕಾವನ್ನು ಹೆಚ್ಚಿಸಬೇಕು. 180 ಕೋಟಿ, 187 ಕೋಟಿಯಲ್ಲಿ ಒಬ್ಬರು ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. 2,500 ಕೋಟಿಯಷ್ಟು ಹಗರಣ ನಡೆದಿದೆ ಅಂತೇಳಿ ಎಲ್ಲ ಕಡೆ ಬರ್ತಾ ಇರುವ ಈ ಕಾರಣಕ್ಕೆ ಸ್ವಯಂ ನಿಂತ್ಕೊಂಡು ತನಿಖೆ ಮಾಡಿಸಿ ತಪ್ಪಿತಸ್ಥರೇ ಯಾರ್ಯಾರಿದ್ದಾರೆ ಅನ್ನೋದನ್ನು ಶಿಕ್ಷೆ ಕೊಡಬೇಕು ಅನ್ನೋದು ಆಗ್ರಹ ಮತ್ತೊಮ್ಮೆ ಮಾಡ್ತಾಯಿದ್ದೀನಿ.